ಒಳ್ಳೆ ಐಡಿಯಾ ಬಂತು. ಮನೆಯಲ್ಲೇ ಕುತ್ಕೊಂಡು ಒಳ್ಳೆ ಸ್ಯಾಲ್ರಿ ಮಾಡ್ಕೋಬೋದು. ಆ ಥರ ಒಂದೊಳ್ಳೆ ಐಡಿಯಾ ಬಂತು ನನಗೆ. ಹ್ಞೂ ಮಾಡ್ತೀನಿ ನಾನು, ಬಿಡಲ್ಲ. ಇವ್ರ ಕಣ್ಣೆದ್ರಿಗೆಲ್ಲನ ಚೆನ್ನಾಗೆ ನಾನು ಮಾಡಿ ತೋರಿಸ್ತೀನಿ ನೋಡು. ಹ್ಞೂ ಏನು ಮಾಡ್ಬೇಕಂತ ನನಗೆ ಚೆನ್ನಾಗಿ ಗೊತ್ತೈತೆ. ಹ್ಞೂ ದುಡ್ಡು ಬೇಕು ಅದಕ್ಕೆ. ಏನು ಮಾಡೋಣ? ಅಯ್ಯೋ, ಒಡವೆ ಎಲ್ಲ ಇದೆ, ತೊಗೊಂಡೋಗಿ ಒಡವೆ ಎಲ್ಲ ಬ್ಯಾಂಕಿಗೆ ಇಡ್ತೀನಿ. ಬ್ಯಾಂಕಿಗೆ ಇಟ್ಬಿಟ್ಟು ದುಡ್ಡು ತೊಗೊಂಬಂದು ಬಿಸ್ನೆಸ್ ಮಾಡ್ತೀನಿ. ಹ್ಞೂ ರಾಮ್ ಹತ್ರ ಈ ವಿಷಯ ಮಾತಾಡ್ತೀನಿ. ರಾಮು, ರಾಮು. ಏನಮ್ಮ ಮನ್ಕೊಂಡವ್ರೇನೋ ಮಳಿ ಅಂದರು. ಹ್ಞೂ ಮನ್ಕೊಂಡವ್ರೆ. ಯಾಕೆ? ಏನಿಲ್ಲ ಕಣಮ್ಮ, ಒಂದೊಳ್ಳೆ ಐಡಿಯಾ ಹೊಡಿತು. ಏನು ಮಾಡೋಣ ಏನು ಮಾಡೋಣ ಅಂತ ಹೇಳಿ ಹಿಂಗೆ ಯೋಚನೆ ಮಾಡ್ತಾ ಕೂತ್ಕೊಂಡಿದ್ದೆ. ಒಂದೊಳ್ಳೆ ಐಡಿಯಾ ಹೊಳ್ದಿತ್ತು, ಅದಕ್ಕೆ ರಾಮನ ಹತ್ರ ಈ ವಿಷಯ ಮಾತಾಡೋಣ ಅಂತ ಇದ್ದೆ ಕಣಮ್ಮ. ಹ್ಞೂ ಒಂದೊಳ್ಳೆ ಐಡಿಯಾ ಹೊಳ್ದೈತಮ್ಮ ನನಗೆ. ಮನೇಲೇ ಕೂತ್ಕೊಂಡು ಚೆನ್ನಾಗಿ ದುಡ್ಡು ಮಾಡ್ಬೋದು ಅಂಥರ ನಾನು ಐಡಿಯಾ ಮಾಡಿದ್ದೀನಿ. ಹ್ಞೂ ಏನು ಆ ಅಂಗನವಾಡಿ ಕೆಲಸಕ್ಕಿಂತ ಜಾಸ್ತಿನೇ ನಾನು ದುಡಿಬೋದು. ಹ್ಞೂ ಆ ಥರ ಒಂದೊಳ್ಳೆ ಐಡಿಯಾ ಹೊಳ್ದಿದೆ ನನಗೆ. ಹೌದೇನು? ಏನಮ್ಮ ಅದು? ಯಾಕೆ ಮನೆಯಾಗೆ ಮಾಡೋ ಅಂಥದ್ದು? ಸ್ಯಾರಿ ಆ್ಯಂಡ್ ಡ್ರೆಸ್ ಬಿಸ್ನೆಸ್. ಎಲ್ಲ ಸೀರೆಗಳೆಲ್ಲ ಕಡಿಮೆ ರೇಟಿಗೆ ತೊಗೊಂಬರೋದು. ಸೀರೆ ಮತ್ತು ಬ್ಲೌಸು, ರೆಡಿ ಬ್ಲೌಸ್ಗಳು ಇಂಥವೆಲ್ಲ ತೊಗೊಂಬಂದು ಎಲ್ಲನ ಫೋನಲ್ಲೆಲ್ಲ ವಿಡಿಯೋ ಮಾಡಿ ವಿಡಿಯೋ ಮಾಡಿ ಬಿಡೋದು. ಮತ್ತು ಎಲ್ಲನ ಅದನ್ನ ಪ್ರಮೋಷನ್ ಮಾಡಿಸೋದು. ಪ್ರಮೋಷನ್ ಮಾಡಿಸ್ಬಿಟ್ಟು ಎಲ್ಲ ಬುಕ್ಕಿಂಗ್ ಮಾಡ್ಕೊತಾರೆ. ಆಮೇಲೆ ಸೀರೆಗಳನ್ನೆಲ್ಲ ಕಳ್ಸೋದು. ಆ ಥರ ಬಿಸ್ನೆಸ್ ಮಾಡೋಣ ಅಂತ ಇದ್ದೀನಿ ಮನೇಲೇ ಕೂತ್ಕೊಂಡು. ಹ್ಞೂ ಇವಾಗ ದುಡ್ಡು ಬೇಕು. ದುಡ್ಡು ಬೇಕಾಗಿರೋದಕ್ಕೆ ಒಡವೆಲ್ಲ ತೊಗೊಂಡು ಬ್ಯಾಂಕಿಗೆ ಇಟ್ಟು ಬಂದ್ಬಿಡ್ತೀನಿ. ಒಳ್ಳೆ ಕಡಿಮೆ ರೇಟಿಗೆ ಸಿಗೋ ಅಂಥ ಥರ ಹೋಗ್ಬಿಟ್ಟು ಸೀರೆಗಳನ್ನೆಲ್ಲ ಪರ್ಚೇಸ್ ಮಾಡ್ಕೊಂಬಂದು ನಾನು ಎಲ್ಲ ನಾವು ಬುಕ್ ಮಾಡಿ ಪ್ಯಾಕ್ ಮಾಡಿ ಆನ್ಲೈನ್ ಶಿಫ್ಟಿಂಗ್ ಮಾಡೋದು. ಆ ಥರ ಹಂಗೇನೆ ಇಲ್ಲೂ ನೋಡಿರೋರು ಬಂದು ಹತ್ರದಿಂದ ಮನೆ ಹತ್ರನೂ ಎಲ್ಲ ತೊಗೊಂಡೋಗ್ತಾರೆ. ಆ ಥರ ಮಾಡೋಣ ಅಂತ ಇದ್ದೀನಿ. ಓ ಹೌದೇನು? ಹ್ಞೂ ಹ್ಞೂ ಕಣಮ್ಮ, ಎಲ್ಲಾನ ಇವಾಗ ಬುಕ್ ಮಾಡಿ ತೋರಿಸ್ಕೊಂಬದೆ ಸ್ಯಾರಿ. ಹ್ಞೂ ಸೀರೆಗಳೆಲ್ಲನ ಅಂದ್ರೆ ಆಮೇಲೆ ಎಲ್ಲಿ ಆಗುತ್ತೋ ಇಲ್ವೋ ಅಮ್ಮಂಗೆ ಆಗುತ್ತೆ. ಯಾವುದೇ ಆಗಲಿ ಮುಂದಾಗ್ಲೇ ಯೋಚನೆ ಮಾಡ್ಬೋದಮ್ಮ, ಆಗುತ್ತಾ ಇಲ್ವೋ ಆಗುತ್ತೋ ಇಲ್ವೋ ಅಂತೇಳಿ. ಮುಂಚೆಗೆ ಅದನ್ನೆಲ್ಲ ನಾವು ತಲೆಗೆ ಇಕ್ಕೆಮಕ್ಕೆ ಹೋಗ್ಬಾರ್ದು. ಹ್ಞೂ ಆಗುತ್ತೆ ಅಂತಲೇ ಮಾಡ್ಬೇಕು ಯಾವುದೇ ಆಗಲಿ. ಅಲ್ಲ ಒಂಥರ ಆಗುತ್ತೋ ಇಲ್ವೋ, ಒಟ್ಟು ಬಂಡವಾಳ ಹಾಕಿ ಯಾಕೆ ಆಮೇಲೆ ಈಗಲೇ ಒಟ್ಟು ಲಾಸ್ ಮಾಡ್ಕೊಳಂಗಾಗೈತೆ ಅಂತ ಅಷ್ಟೇ. ಹ್ಞೂ ಯೋಚನೆ ಮಾಡೋಂಗಾಗುತ್ತೆ. ಆಗುತ್ತೆ, ಖಂಡಿತ ಆಗುತ್ತೆ. ಹ್ಞೂ ಎಲ್ಲ ಕಡಿಮೆ ರೇಟಿಗೆ ತಗೊಂಬರ್ತೀವಿ. ನಮ್ಗೆ ಏನಿದ್ರು ಒಂದು ಒಂದು ಇನ್ನೂರು ಇನ್ನೂರು ಮುನ್ನೂರೈವತ್ತು ರೂಪಾಯಿ ಹಾಕ್ತಾರೆ. ಇನ್ನೂರೈವತ್ತು ಮುನ್ನೂರು ರೂಪಾಯಿ. ಅವೆಲ್ಲ ಸಾವಿರದ ಇನ್ನೂರು, ಸಾವಿರ, ಸಾವಿರದ ನೂರೈವತ್ತು, ಸಾವಿರದ ನೂರು, ಸಾವಿರದ ಇನ್ನೂರು, ಮುನ್ನೂರು, ಒಂದೂವರೆ ಸಾವಿರ ಹಿಂಗೆ ನಾವು ಹೆಂಗೆ ರೇಟ್ ಕೊಡ್ತೀವೋ ಹಂಗಿರುತ್ತೆ. ಅದಕ್ಕೇ ನಾವು ಎಲ್ಲನ ಸುಮ್ಮನೆ ಸ್ಯಾರಿ ಬಿಸ್ನೆಸ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ ಈ ರೀತಿ ಬಿಸ್ನೆಸ್ ಮಾಡೋಕ್ಕೆ ನಾನು ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸರಿ ಅಮ್ಮ, ರಾಮು ಒಪ್ಪಿದ್ರೆ ಮಾಡು, ನಂದೇನು ಅಭ್ಯಂತರ ಇಲ್ಲ. ಹ್ಞೂ ಈಗ ರಾಮು ಒಪ್ಪಬೇಕಷ್ಟೇ. ನಾನೇನು ಯಾವ್ದನಾತ್ ಮಾಡ್ರಮ್ಮ, ಮಾಡಿ ಚೆನ್ನಾಗಿರಮ್ಮ ಅಂತ ಹೇಳಿ ಹೇಳ್ತೀನಿ. ಹ್ಞೂ ಒಟ್ಟಿನಲ್ಲಿ ನನ್ನ ಮಕ್ಕಳು ಚೆನ್ನಾಗಿರ್ಬೇಕು ಅಂಬೋದೇನೆ ನನಗಿರೋದು. ಹ್ಞೂ ಯಾತನಾತ್ ಮಾಡ್ರಮ್ಮ, ಒಳ್ಳೇದಾಗಲಿ, ಮಾಡಿರಿ. ಯಾವ್ದೋ ಒಟ್ಟಿನಲ್ಲಿ ಮಾಡಿ ಚೆನ್ನಾಗಿದಾರಪ್ಪ ಅಂದ್ರೆ ಸಾಕು.
ಯಾಕೆ ಲೇಪು?
ಬಾ, ಒಂದೊಳ್ಳೆ ಐಡಿಯಾ ಹೊಳ್ದೈತೆ. ಹ್ಞೂ ಅದಕ್ಕೇ ನಾನು ಇವಾಗ ಅದನ್ನು ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡೆ. ನನಗೇನೋ ತುಂಬ ಇಷ್ಟ ಆಯ್ತು, ಅದಕ್ಕೆ ನಿನಗೆ ಹೇಗೆ ಅನಿಸುತ್ತೆ ಏನು ಅಂತೇಳಿ ನಾನು ನಿನ್ನ ಅಭಿಪ್ರಾಯ ಕೇಳೋಣ ಅಂತೇಳಿ ಅದಕ್ಕೆ ಕರೆದೆ. ಇವಾಗ ನನಗೆ ಕೆಲಸಕ್ಕಂತೂ ಹೋಗೋಕ್ಕಾಗಲ್ಲ. ನಾನಿವಾಗ ಮನೇಲೇ ಕೂತ್ಕೊಂಡು ಸೀರೆ ಬಿಸ್ನೆಸ್ ಮಾಡಬೇಕು ಅಂತ ಇದ್ದೀನಿ. ಹ್ಞೂ, ಸೀರೆ ಎಲ್ಲ ನಾಟು ಸೀರೆ, ಡ್ರೆಸ್ಸು ಮತ್ತು ರೆಡಿಮೇಡ್ ಬ್ಲೌಸು ಈ ಥರ ಎಲ್ಲನ ಮಾರಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದೆಲ್ಲ ಆನ್ಲೈನ್ ಬುಕ್ಕಿಂಗ್ ಮಾಡಿಸೋದು, ಹ್ಞೂ ಆನ್ಲೈನ್ ಡೆಲಿವರಿ ಎಲ್ಲ ಇವಾಗ ಎಲ್ಲ ಆನ್ಲೈನ್ ಪ್ಯಾಕಿಂಗ್ ಮಾಡಿ ಕಳಿಸೋದು, ಆ ರೀತಿ ಮಾಡೋಣ ಸೀರೆ ಬಿಸ್ನೆಸ್ ಅಂತ ಅಂದ್ಕೊಂಡಿದ್ದೀನಿ ನಾನು. ಸೀರೆ ಬಿಸ್ನೆಸ್ ಮಾಡೋದ್ರಿಂದ ಒಳ್ಳೆ ಲಾಭ ಐತೆ. ಅವೆಲ್ಲ ಕಡಿಮೆ ರೇಟಿಗೆ ಸಿಗ್ತಾವೆ ನಮಗೆ. ಸೀರೆಗಳೆಲ್ಲ ಕಡಿಮೆ ರೇಟಿಗೆ ತೊಗೊಂಬಂದು ಎಲ್ಲನ ಆನ್ಲೈನಲ್ಲಿ ನಾವು ಬುಕ್ ಮಾಡಿ ಬುಕ್ ಮಾಡಿ ಕಳಿಸ್ಬೋದು. ಅದಕ್ಕಾಗಿನ ನಾನು ಹಿಂಗೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಇನ್ನೇನು ದುಡ್ಡಿಲ್ಲ ಅಂತ ಹೇಳ್ತೀರಾ ನೀವು, ನಾನು ಒಡವೆ ಗಿಡವೆ ಏನಾದರೂ ಇಕ್ಕಿ ತಗೊಂಬಂದು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಲಿಪು, ಏನು ಮಾಡಿದ್ರು ಇವಾಗ ನಮ್ಗೆ ಗ್ರಾಚಾರ ಚೆನ್ನಾಗಿಲ್ಲ, ಬೇಡ ಸುಮ್ಮನೆ. ಯಾಕೆ ಯೋಚನೆ ಮಾಡು, ಯೋಚನೆ ಮಾಡಿ ಮಾಡು. ಸುಮ್ಮನೆ ಏನಕ್ಕೆ ಇವಾಗ ನೀನು ರಿಸ್ಕ್ ತಗೊಳಕ್ಕೆ ಹೋಗ್ತೀಯಾ? ಸುಮ್ಮನೆ ಇದ್ಬಿಡು ಸ್ವಲ್ಪ ದಿನ. ಇವಾಗ ನಮ್ಮ ಟೈಮ್ ಸರಿ ಇಲ್ಲ, ಟೈಮ್ ಸರಿ ಇಲ್ಲ ಅಂದಮೇಲೆ ಒಂದು ಎರಡು ದಿವಸ ಸುಮ್ಮನೆ ಇದ್ಬಿಡ್ಬೇಕು.
ಅಯ್ಯೋ ಇವ್ರು ನೋಡು, ಸುಮ್ಮನೆ ಕುಕ್ಕೊಂಡ್ರೆ ಯಾವುದೂ ಬರಲ್ಲ, ಕುಕ್ಕೊಂಡಿದ್ದಾಗೆ ಯಾವುದೂ ಬರಲ್ಲ, ಎಲ್ಲ ಮಾಡಿದ್ರೆ ಬರೋದು. ಅದಕ್ಕೇ ನಾನು ಏನೋ ಒಂದು ಪ್ರಯತ್ನ ಮಾಡ್ತಾಯಿದ್ದೀನಿ, ಮಾಡು, ಒಳ್ಳೇದಾಗಲಿ, ನಾನು ಇದ್ದೀನಿ, ನಾನು ಕೈ ಜೋಡಿಸ್ತೀನಿ, ನಾನು ನಿನಗೆ ಸ್ವಲ್ಪ ಸಹಾಯ ಮಾಡ್ತೀನಿ, ಮಾಡು ಅಂತ ಹೇಳೋದು ಬಿಟ್ಟು ನೀನು ಆಗಲ್ಲ ಅಂತ ಹೇಳ್ತೀಯ. ಹ್ಞೂ ರಾಮು, ಖಂಡಿತ ಆಗುತ್ತೆ. ನಮಗೆ ಒಂದು ಮುನ್ನೂರು ನಾನ್ನೂರಿಂದ ಒಂದು ಐನೂರು ರೂಪಾಯಿಗೆ ತೊಗೊಂಬಂದ್ರೂ ಒಂದೂವರೆ ಸಾವಿರ, ಸಾವಿರದ ಇನ್ನೂರು, ಸಾವಿರದ ಎಂಟುನೂರು ಈ ರೀತಿ ಮಾಡ್ಕೋಬೋದು. ಹ್ಞೂ ಚೆನ್ನಾಗಿ ಒಳ್ಳೆ ರೇಟಿಗೆ ಸೇಲ್ ಆಗ್ತವೆ. ಅದಕ್ಕಾಗಿನ ನಾನು ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ. ಹ್ಞೂ ಕೇಳು, ಒಳ್ಳೇದಕ್ಕೆ ಹೇಳ್ತಾ ಇರೋದು ನಾನು, ಒಳ್ಳೆ ಮಾತಲ್ಲಿ ಅಂತೀನಿ, ಒಳ್ಳೇದಕ್ಕೆ ಹೇಳ್ತಾ ಇದ್ದೀನಿ, ನಿನ್ನ ಒಳ್ಳೇದಕ್ಕೆ ಹೇಳ್ತಾ ಇರೋದು, ಒಳ್ಳೆ ಚೆನ್ನಾಗಿ ಲಾಭ ಬರುತ್ತೆ, ಅದಕ್ಕಾಗಿ ಹಂಗೆ ಮಾಡಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಹ್ಞೂ ನಿನಗೆ ಅರ್ಥನೇ ಆಗಲ್ಲ ನಾನು ಏನು ಕೇಳ್ತಾ ಇದ್ದೀನಿ ಅಂತ. ಏನು ಲೇಪು, ಏನೋ ಮಾತಾಡ್ತಾ ಇದ್ದೀರಾ ನೀನು ರಾಮು? ಏನಿಲ್ಲ ಅಕ್ಕ, ಹ್ಞೂ ಹಿಂಗೇನೆ ಏನೋ ಮಾತಾಡ್ತಾ ಇದ್ವಿ. ಇನ್ನೇನೇನು ಕೆಲಸ ಇಲ್ವಲ್ಲ ಇವಾಗ. ಆ ಭೂಮಿ ಅನ್ನೋಳು ಇವಾಗ ನನ್ನ ಕೆಲಸದಿಂದ ತೆಗೆಸ್ಬಿಟ್ಲಲ್ಲ, ಅದಕ್ಕೆ ತುಂಬ ಬೇಜಾರಾಗೈತಿ. ಏನು ಕೆಲಸ ಇಲ್ಲ ಏನಿಲ್ಲ, ಅದಕ್ಕೆ ಮನೇಲಿ ಎಷ್ಟು ದಿನ ಅಂತ ಸುಮ್ಮನೆ ಕೂತ್ಕೊಂಬೋದು. ಅವ್ರ ಕಣ್ಣೆದ್ರಿಗೆಲ್ಲ ನಾವು ಚೆನ್ನಾಗಿ ಇನ್ನೂ ಬೆಳೆದು ತೋರಿಸ್ಬೇಕಲ್ಲಕ್ಕ, ನಾಡ್ಕಮ್ಮರ ಕಣ್ಣೆದ್ರಿಗೆಲ್ಲ ನಾವು ಚೆನ್ನಾಗಿರ್ಬೇಕಲ್ಲ. ಅದಕ್ಕೆ ಇವಾಗ ಕೆಲಸನೂ ಹೋಯ್ತು ನಂದು. ಇವಾಗ ಇನ್ನೇನೋ ಸೀರೆ ಬಿಸ್ನೆಸ್ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಏನೋ ಮಾಡು ಲೇಪು, ನಿನ್ನಿಷ್ಟ, ನಿನಗಿಷ್ಟ ಬಂದಂತೆ ಮಾಡ್ಕ. ಹ್ಞೂ, ಎಷ್ಟು ಹೇಳಿದ್ರು ನಾನು ಕೇಳಲ್ಲ ಕೇಳಲ್ಲ ಅಂತ ಹೇಳಿದ್ರು ನಾನು ಇನ್ನೇನು ಹೇಳೋಣ? ನಿನಗೇನು ಇಷ್ಟ ಆಗುತ್ತೋ ಅದನ್ನು ನೀನು ಮಾಡು, ಸರಿನಾ?
ಏ ಆಗುತ್ತೆ, ಸುಮ್ಮನಿರು, ಮಾಡ್ಯಾಳ ಸೀರೆ ಬಿಸ್ನೆಸ್ಸು ಚೆನ್ನಾಗಾಗುತ್ತೆ. ಸೀರೆನು ಒಂದು ಮುನ್ನೂರು ನಾನ್ನೂರು ರೂಪಾಯಿಗೆ ಸೀರೆ ತಗೊಂಬಂದು ಸಾವಿರ ಸಾವಿರದ ಇನ್ನೂರು ರೂಪಾಯಿಗೆಲ್ಲ ಮಾರ್ತಾ ಇದ್ದಾರೆ. ಹ್ಞೂ ಸಾವಿರ ರೂಪಾಯಿ, ಒಂದೂವರೆ ಸಾವಿರ, ಎರಡು ಸಾವಿರ ಗಂಟ ಮಾರ್ತಾ ಇದ್ದಾರೆ, ಒಳ್ಳೆ ಲಾಭ ಐತೆ. ಹ್ಞೂ ಮಾಡ್ಲಿ ಬಿಡು. ನಾನೇನು ಇಲ್ಲ ನೋಡಿಲಿ, ಸೀರೆ ಡ್ರೆಸ್ಸು ಇದನ್ನೆಲ್ಲ ತೊಗೊಂಬಂದು ಏನು ಹಳ್ಳಿಯಲ್ಲಿ ಸೀರೆ ಜಾಕೆಟು ಅಂತ ಹೇಳಿ ಏನು ಮಾರಕ್ಕೆ ಹೋಗಲ್ಲ. ಹೆಂಗಂತಂದರೆ ನಾನು ಇವಾಗ ಸೀರೆ ತೊಗೊಂಬತ್ತೀನ, ತೊಗೊಂಬಂದಿರೋದೆಲ್ಲ ನಾನೆಲ್ಲ ವೀಡಿಯೋಸ್ ಎಲ್ಲ ಮಾಡಿ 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 ಎಲ್ಲದರಲ್ಲೂ ಫೋ ಪೋಸ್ಟ್ ಮಾಡ್ತೀನಿ. ಪೋಸ್ಟ್ ಮಾಡಿಬಿಟ್ಟು ಹಾಗೆಯೇ ಇನ್ನೂ ಜಾಸ್ತಿ ಪ್ರಮೋಷನ್ಗಳು ಮಾಡಿಸ್ತೀನಿ, ಜಾಸ್ತಿ ಮತ್ತು ಫಾಲೋವರ್ಸು ಜಾಸ್ತಿ ಇದೆಲ್ಲ ಇರ್ತಾರಲ್ಲ ಅಂಥದ್ರಾಗೆಲ್ಲ ನಾನು ಪ್ರಮೋಷನ್ ಮಾಡಿಸ್ತೀನಿ. ಪ್ರಮೋಷನ್ ಮಾಡಿಸ್ಬಿಟ್ಟು ಸ್ವಲ್ಪ ಫೇಮಸ್ ಆಗೋ ಥರ ನಾನು ಸ್ವಲ್ಪ ಏನೋ ಪ್ರಮೋಷನ್ ಎಲ್ಲ ಮಾಡಿಸ್ಬಿಟ್ಟು ಚೆನ್ನಾಗಿ ಒಳ್ಳೆ ಬಿಸ್ನೆಸ್ ಆಗಬೇಕು, ಆ ರೀತಿ ಮಾಡ್ತೀನಿ. ಹ್ಞೂ, ಒಳ್ಳೆ ಚೆನ್ನಾಗೈತಪ್ಪ ಕ್ವಾಲಿಟಿ, ಪ್ರೈಸು ಎಲ್ಲ ಚೆನ್ನಾಗೈತೆ ಅಂತೇಳಿ ತೊಗೋಬೇಕು. ಇವಾಗೆಲ್ಲನ ಆನ್ಲೈನ್ ಶಿಫ್ಟಿಂಗು ಎಲ್ಲ ಫೋನಲ್ಲೇ ಬುಕ್ಕಿಂಗ್ ಮಾಡ್ಕೊಬಿಡ್ತಾರಲ್ಲ, ಆವಾಗ ನಾವೆಲ್ಲ ಪ್ಯಾಕಿಂಗ್ ಮಾಡಿ ಕಳಿಸೋದು ಅಷ್ಟೇ. ಹ್ಞೂ, ಬೇಕಾ ಯಾರಿಗಾದ್ರೂ ಬೇಕಾ ಬಂದು ಮನೆ ಹತ್ರನೇ ಬೇಕಾದರೆ ತಗೊಂಡು ಹೋಗ್ತಾರೆ. ಆ ರೀತಿ ಆನ್ಲೈನ್ ಶಿಫ್ಟಿಂಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹ್ಞೂ, ಮತ್ತು ಆರಾಮ ಮಾಡ್ಬೋದು. ಹ್ಞೂ, ಮಾಡಲಿ ಬಿಡು ರಾಮು. ಇವಾಗ ಕೆಲಸ ಹೋಯ್ತು ಅಂತೇಳಿ ಕೈ ಕಟ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ. ಇವಾಗ ನೋಡಿ, ನಾವೆಷ್ಟು ಪಶ್ಚಾತ್ತಾಪ ಪಡ್ತಾ ಇದೀವಿ, ಏನು ಮಾಡೋಣ ಏನು ಮಾಡೋಣ ಅಂತ. ಮಾಡ್ಬೋದು ಕಣೆ. ಹ್ಞೂ, ಆರಾಮ ಮಾಡ್ಬೋದು ಲೇಪು, ಆರಾಮ ಮಾಡ್ಬೋದು, ಮಾಡು. ನಾನು ಹಿಂಗೇನೆ ನಾನು ಬೆಳಗ್ಗೆಯಿಂದ ನಾನು ಅದೇ ಅಂದ್ಕೊಂಡೆ. ಹ್ಞೂ, ನಾನು ಇವಾಗ ನೈಟಿ, ಡ್ರೆಸ್ಗಳು, ಟಾಪ್ಗಳು ಇದನ್ನೆಲ್ಲ ತಗೊಂಬಂದು ಮಾರಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಹಳ್ಳಿ ಹಳ್ಳಿ ಮೇಲೆ ಈ ರೀತಿ ವ್ಯಾಪಾರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ನಾನು. ಮಾಡಿರಿ ಅಕ್ಕ, ಒಳ್ಳೇದಾಗಲಿ, ಮಾಡಿರಿ. ಹ್ಞೂ, ನಮ್ಮನ್ನು ನಿಮ್ಮನ್ನು ಎಲ್ಲ ಎಷ್ಟು ಜನ ತುಳಿಬೇಕು ಅಂತ ಅಂದ್ಕೊಂಡಿದ್ದಾರೆ. ತುಳಿಬೇಕು ಅಂತ ಅಂದ್ಕೊಂಡಿರೋರ್ ಕಣ್ಮುಂದೆ ನಾವು ತುಂಬ ಬೆಳಿಬೇಕು. ಅದಕ್ಕೋಸ್ಕರ ಮಾಡಕ್ಕ, ಪರವಾಗಿಲ್ಲ ಮಾಡು. ಹ್ಞೂ, ಎಲ್ಲ ತಗೊಂಬಂದು ತಗೊಂಬಂದಿದ್ದೀರಾ ಎಲ್ಲ ನಾಳೆನೇ? ನಾನೊಂದು ಹತ್ತು ಪೀಸ್ ನೈಟಿ, ಒಂದು ಹತ್ತು ಪೀಸ್ ಲೆಹಂಗಾ, ಬ್ಲೌಸು, ಸೀರೆ, ಪೆಟ್ಟಿಕೋಟೆ ಎಲ್ಲ ತೊಗೊಂಬಂದಿದ್ದೀನಿ. ಹ್ಞೂ, ಅಂಥವೆಲ್ಲ ತಗೊಂಬಂದು ಮಾರೋಣ ಅಂತ. ಹ್ಞೂ, ಟಾಪ್ಗಳು, ಡ್ರೆಸ್ಗಳು, ಪ್ಯಾಂಟ್ಗಳು ಅಂಥವೆಲ್ಲ ತಗೊಂಬಂದು ಮಾರೋಣ ಅಂತ. ನನಗೆ ಇದೆಲ್ಲ ನಾ ಫೋನಾಗೆಲ್ಲ ಮಾಡಿ ಅದೆಲ್ಲ ಮಾಡೋಕ್ಕೆ ಬರೋಲ್ಲ, ಅದೆಲ್ಲ ಶಿಫ್ಟಿಂಗ್ ಮಾಡೋಕ್ಕೆಲ್ಲ. ಯಾ ನೀವು ಹಳ್ಳಳ್ಳಿ ಮೇಲೆ ಮಾರ್ರಿ ಅಕ್ಕ, ಬೇಕಾದರೆ ನನ್ನ ಸೀರೆನೂ ತೊಗೊಂಡೋಗಿ ಮಾರ್ಕೊಂಬನ್ನಿ. ಹ್ಞೂ, ನಾನು ನಿಮಗೆ ಎಷ್ಟಂತ ಬೇಕಾದರೆ ಕಮಿಷನ್ ಕೊಡ್ತೀನಿ. ನೀವು ನೈಟಿ ಅದೆಲ್ಲ ತೊಗೊಂಡು ಹೋಗ್ತೀರಲ್ಲ, ಅದ್ರ ಜೊತೆಗೇ ಇದನ್ನು ಮಾಡಿರಿ. ಹ್ಞೂ, ನಾನು ಕೊಡ್ತೀನಿ ನಿಮಗೆ ಬೇಕಾದರೆ. ಇಬ್ಬರು ಪಾರ್ಟ್ನರಾಗಿ ಮಾಡೋಣ. ಹಾಂ, ಮಾಡ್ಕೊಂಡೋದ್ರೆ ಈ ಯಾವುದು ಇರಲ್ಲ. ಹಾಂ, ಆರಾಮ ಮಾರ್ಕೊಂಡು ಹೋಗ್ಬೋದು ಕಣಕ್ಕ, ಚೆನ್ನಾಗಿ ಒಳ್ಳೆ ಲಾಭ ಐತೆ. ಅವೆಲ್ಲ ಕಡಿಮೆ ರೇಟಿಗೆ. ಈಗ ದೊಡ್ಡ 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 ಅಂಗಡಿಗಳಿಗೆ ಹೋಗ್ಬಿಟ್ರೆ ಬೆಂಗಳೂರು ಅಂತದಕ್ಕೆ ಕಡಿಮೆ ಸಿಗುತ್ತೆ. ಕಡಿಮೆ ಸಿಕ್ಕಿದಾಗ ಕಡಿಮೆ ಯಾವುದು ಸೀರೆ ವ್ಯಾಪಾರ ಮಾಡೋಕ್ಕಂತಲೇ ಇರ್ತವೆ ನಮಗೆ ತೊಗೊಂಬರೋಕ್ಕೆ. ನಮಗೆಲ್ಲ ಕಡಿಮೆ ರೇಟಿಗೆ ಹಾಕ್ಕೊಡ್ತಾರೆ. ಅವಾಗ ತೊಗೊಂಬಂದು ನಾನು ಆನ್ಲೈನ್ ಶಿಫ್ಟಿಂಗ್ ಮಾಡ್ತೀನಿ, ನೀನೆಲ್ಲ ನಾ ಊರುಗಳಲ್ಲಿ ಊರುಗಳಲ್ಲೆಲ್ಲನ ಮಾರ್ಬಿಡಕ್ಕ. ಹ್ಞೂ, ಇಬ್ಬರು ಮಾರ್ ಮಾಡ್ಕೊಬಿಟ್ರೆ ಚೆನ್ನಾಗಿರ್ತೀವಿ, ಚೆನ್ನಾಗಿ ಒಳ್ಳೆ ಲಾಭ ಪಡ್ಕೋಬೋದು. ಹಂಗೆ ಮಾಡೋಣ ಹೇಳಿ, ಇಬ್ಬರು ಪಾರ್ಟ್ನರ್ ಆಗಿಬಿಡೋಣ. ಇಬ್ಬರು ಪಾರ್ಟ್ನರಾಗಿ ಮಾಡೋಕ್ಕಾಗುತ್ತೆ. ಹ್ಞೂ, ಅಲ್ಪ ಸ್ವಲ್ಪ ಇಬ್ಬರು ಬಂಡವಾಳ ಹಾಕ್ಕೊಂಡು ಮಾರೋಣ. ನನ್ನ ಹತ್ರ ಸ್ವಲ್ಪ ಇತ್ತು, ನಮ್ಮ ಹುಡುಗಂದಿಟ್ಟು ದುಡ್ಡು ತಗೊಂಬಂದು ಕೊಟ್ಟಿದ್ದ, ಅದ್ರಾಗೆ ತಗೊಂಬಂದಿದ್ದೀನಿ ನಾನು. ಹ್ಞೂ, ಏನು ಮಾಡೋದು, ಹೋಗಿ ಆಧಾರ್ ಕಾರ್ಡ್ ಇತ್ತಲ್ಲ, ಬೆಂಗ್ಳೂರಿಗೆ ಹೋಗಿ ತಗೊಂಬಂದಿದ್ದೀನಿ. ಆಮೇಲೆ ನೋಡೋಣ, ಎಲ್ಲೆಲ್ಲಿ ಒಳ್ಳೊಳ್ಳೆ ಪ್ರೈಸಿಗೆ ನಮಗೆ ಸಿಗ್ತವೆ ನೋಡ್ಕೊಂಡು ತಂದು ಮಾರೋದು. ಹ್ಞೂ, ಹಂಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ನಾನು. ನೋಡಿದ್ರಲ್ಲ ವೀಕ್ಷಕರೇ, ನಾನು ರೀತಾ ಅಕ್ಕ ಇಬ್ಬರೂ ಪಾರ್ಟ್ನರಾಗಿ ಬಿಸ್ನೆಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಬಿಸ್ನೆಸ್ ಮಾಡ್ಕೊಂಡು ಹೋಗ್ತೀವಿ. ಹ್ಞೂ, ಚೆನ್ನಾಗಾದರೆ ಸಾಕು. ಅವರು ಪಾಪ ಅವರು ಇವಾಗ ಹೆಂಗಿದ್ದವ್ರು ಹೆಂಗಾಗ್ಬಿಟ್ಟವ್ರೆ, ಅದಕ್ಕೆ ಚೆನ್ನಾಗಿದ್ರೆ ಸಾಕು ಅಂತ ಅಂದ್ಕೊಂಡಿದ್ದೀವಿ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.